ಹೊನ್ನಾಳಿ ತಾಲೂಕಿನ ದಂಡಾಧಿಕಾರಿ ಪಟ್ಟರಾಜೇಗೌಡ ಇವರಿಂದ ಸ್ಮಶಾನ ಒತ್ತುವರಿ ತೆರವು. ಹೊನ್ನಾಳಿ ತಾಲೂಕಿನ ಯಕ್ನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕಹಾಲಿವಾಣ ಗ್ರಾಮದಲ್ಲಿ ಸ್ಮಶಾನವಿಲ್ಲದೆ ಸತ್ತವರ ಶವ ಸಂಸ್ಕಾರ ಮಾಡಲು ಜಾಗದ ಸಮಸ್ಯೆ ಎದುರಾಗಿದ್ದು, ಸರ್ವೆ ನಂಬರ್ ನಲವತ್ತರಲ್ಲಿ ಎಂಟು ಎಕರೆ ಆರು ಗುಂಟೆ ವಿಸ್ತೀರ್ಣದ ಸರ್ಕಾರಿ ಜಾಗದಲ್ಲಿ ಸ್ಮಶಾನಕ್ಕಾಗಿ ಜಾಗ ಮೀಸಲಿಟ್ಟಿದ್ದಾರೆ. ಕೆಲವರು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದ್ದರು. ಕಳೆದ ಹದಿನೈದು ವರ್ಷಗಳಿಂದ ಗ್ರಾಮದಲ್ಲಿ ಮೃತರನ್ನು ಹೂಳಲು ಜಾಗದ ಸಮಸ್ಯೆ ತಲೆದೂರಿ ಹಿಂದಿನಿಂದಲೂ ಚುನಾಯಿತ ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿ ವರ್ಗದವರಿಗೆ ಗ್ರಾಮಸ್ಥರು ಸ್ಮಶಾನದ ಜಾಗವನ್ನು ತೆರವುಗೊಳಿಸಲು ಹಲವಾರು ಬಾರಿ ಮನವಿ ಸಲ್ಲಿಸಿದರೂ ಪ್ರಯೋಜನವಾಗಿರಲಿಲ್ಲ. ಚಿಕ್ಕಹಾಲಿವಾಣ ಗ್ರಾಮದಲ್ಲಿ ಹಿಂದಿನ ನಾಲ್ಕು ತಹಶೀಲ್ದಾರ್ಗಳು ಒತ್ತುವರಿ ಜಾಗವನ್ನು ತೆರವುಗೊಳಿಸಿ ಪ್ರಯತ್ನ ಪಟ್ಟರೂ ಸ್ಮಶಾನಕ್ಕೆಂದು ಮೀಸಲಿದ್ದ ಜಾಗವನ್ನು ತೆರವುಗೊಳಿಸಲಾಗಲಿಲ್ಲ. ತಹಶೀಲ್ದಾರ್ ಪಟ್ಟರಾಜೇಗೌಡ ಪತ್ರಿಕೆಗೆ ಮಾಹಿತಿ ನೀಡಿ, ಕಳೆದ ಎರಡು ವರ್ಷದ ಹಿಂದೆ ಗ್ರಾಮದಲ್ಲಿ ಮೃತ ವ್ಯಕ್ತಿಯನ್ನು ಹೂಳಲು ಜಾಗವಿಲ್ಲದಕ್ಕೆ ಮೃತ ವ್ಯಕ್ತಿಯ ಕುಟುಂಬದವರು ಯಕ್ನಹಳ್ಳಿ ಗ್ರಾಮ ಪಂಚಾಯಿತಿ ಎದುರು ಶವವಿಟ್ಟು ಪ್ರತಿಭಟನೆ ನಡೆಸಿದ್ದರು ಎಂದು ಮಾಹಿತಿ ಲಭ್ಯವಾಗಿದ್ದು, ತಾವು ಆದ್ಯತೆ ಮೇರೆಗೆ ಯಾವ ಯಾವ ಗ್ರಾಮದಲ್ಲಿ ಸ್ಮಶಾನದ ಸಮಸ್ಯೆ ಗಂಭೀರವಾಗಿದೆಯೋ ಆ ಗ್ರಾಮದಲ್ಲಿ ಸ್ಮಶಾನ ತೆರವು ಕಾರ್ಯಾಚರಣೆ ಮಾಡುತ್ತಿರುವುದಾಗಿ ತಿಳಿಸಿದರು.
ಎಷ್ಟೆಷ್ಟು ಮಾಡ್ಕೊಂತಿದ್ರೆ ಪರ್ಸೆಂಟೇಜ್ ಪ್ರಕಾರ ಇಸ್ಕೊಳ್ತಾ ಹೋಗ್ತೀನಿ ನಾನು ಅಂತ.
ಹಂಗಿದ್ರೆ ಏನ್
ಇದ್ಕೊಂಡು ನೀ ಇದ್ದು ಟ್ರಂಚ್ ತೆಗೆಸಿ ಓಕೆ ಮಾಡಿ ಪಿ ಡಿ ಒ ವಹಿಸ್ಕೊಟ್ಟು ಹೋಗ್ತೀನಿ. ಇವತ್ತೆಲ್ಲ ನಾಳೆ ಮುಂದುವರಿಲಿ ಇದು ಕೆಲಸ, ಮುಂದುವರ್ಸು ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ನಾನು ಹೋಗಲ್ಲ. ನಾ ಅದಕ್ಕೆ ಇಲ್ಲಾಂದ್ರೆ ಇಲ್ಲಿ ಊಟಕ್ಕೆ ತರಿಸ್ಕೊಳ್ತಿದ್ವಿ ನಾವು. ಹೋಗಿ ಜಾಮ್ ಜಾಮ್ ಅಂತ ಹೇಳಿ ಎಲ್ಲೋ ಬೇರೆ ಕಡೆಗೆ ಇಲ್ಲೇ ಮಲೆಬೆನ್ನೂರಿಗೆ ಹೋಗಿ ಊಟ ಹೊಡೆದು ಬರ್ತಿದ್ವಿ.
ಒಂದ್ ಎಕರೆ ಮೂವರು ಅದಾರಲ್ಲ ಸಾ, ಒಂದ್ ಎಕರೆ ಮೂವರು ನಾಲ್ ನಾಲ್ವರು
ಹಾ
ಅದನ್ನೇ ಅಮ್ಮ ಹೇಳಿದ್ದೀಗ ಅವರು.
ಅದಾರಲ್ಲ ಸರ್.
ಅಲ್ಲಮ್ಮ, ನಿಮ್ ಒಂದ್ ಎಕರೆನ ಪೂರ್ತಿ ನೀವು ಅರ್ಧ ಎಕರೆ ಇಸ್ಕೊಂತೀನಿ
ಅದೇ
ಅಲ್ಲಿ ಅಲ್ಲಿ ಸಿಕ್ಕರೆ
ಅಂದೆ ನಾನು.
ಅಲ್ಲ, ಅದೇ ಮತ್ತೆ ಅದ್ರಾಗೆ ಒಂದೊಂದ್ ಆಳ್ ಬರಲ್ಲ, ಎರಡೆರಡು ಆಳ್ ಬರಲ್ಲ ನೋಡ್ಕೊಂಡ್
ಅಲ್ಲೇ ಶಾಲೆ ಸಿಕ್ಕರೆ ಅಲ್ಲೇ ಸರ್.
ಅನ್ಸರ್ಸ್ಗೆ ಬೇಕು, ಹಣ ಹಾಕಕ್ ಜಾಗ ಬೇಕಲ್ಲ ಮತ್ತೆ ಸತ್ರೆ.
ಸರ್, ನಿಮ್ಮ ಅಧಿಕಾರ ಅವಧಿಯಲ್ಲೇ ಸರ್,
ಅದು ನಿಮಗೆ ನಿಮಗೋಸ್ಕರ ಸಾಹೇಬ್ರ ಎಷ್ಟೆಲ್ಲ ಮಾಡ್ತಿರೋದು.
ನಿಮ್ಮ ಇದು ನಿಮ್ಮ ಇರೋವರೆಗೆ ಸರ್ ಏನ್ ಪ್ರೊಸೆಸ್ ನಲ್ಲಿ ಯಾರಿದ್ದಾರೆ ಅವ್ರ
ಅಲ್ಲಿ ಅಲ್ಲಿ ಕರೆಕ್ಟ್ ವಿಡಿಯಮ್ಮ.
ನೀವು ಒಬ್ಬರೇ ತಗೊಳಲ್ಲ, ತಗಂತೀವಿ ಅಂತ
ಹೆಸರು ಮಾಡ್ಬಿಟ್ಟು
ಹಾಂ.
ಅದನ್ನ ಮುಂದಿನ ಕಾನೂನು ಪ್ರಕಾರ ಏನೈತೆ ಅದನ್ನ ಯಾವ ಕಾರಣಕ್ಕೂ ತಪ್ಸಲ್ಲ,
ಹೇಳಲ್ಲ ಸಾಹೇಬ್ರು.
ಅಮ್ಮ, ಖಾತೆಯಲ್ಲಿರೋದನ್ನ ಕೇಳ್ತಾ ಇಲ್ಲ.
ಮಾಡ್ತೀನಿ. ಕಾನೂನು ಪ್ರಕಾರ ಏನೈತೆ ಅದಕ್ಕೆ ಅವಕಾಶ ಇದ್ರೆ ಮಾಡ್ತೀನಿ.
ಕೇಳ್ತಾ ಇಲ್ಲ.
ನಿಂದು ಒಂದು ಎಕರೆ ಐತಾ, ಒಂದು ಎಕರೆ ಟಚ್ ಮಾಡಲ್ಲ.
ಹ್ಮ್ ಹ್ಮ್
ತಹಸೀಲ್ದಾರ್ ಇಲ್ಲೇ ಇದೆ ಚಿಕ್ಕಲ್ವಣ ಚಿಕ್ಕಲ್ವಣ ಸ್ಮಶಾನ ಸ್ಮಶಾನ
ನೀ ಏನಾರು ಒತ್ತುವರಿ ಮಾಡಿರ್ತಾರಲ್ಲ ಅಂಥವ್ರ ಹತ್ರ ಕೇಳ್ತಿರೋದು.
ಹೌದಾ?
ನಿಮ್ದು ಏನು ಟಚ್ ಮಾಡಲ್ಲ. ಪಾಣಿಯಲ್ಲಿ ಎಷ್ಟು ಬಂದಿತ್ತೋ ಅದನ್ನ ಟಚ್ ಮಾಡಲ್ಲ. ಉಳಿದ್ದು ಒತ್ತು ಒತ್ತುವರಿ ಮಾಡಿರೋದನ್ನ ಅದ್ರಾಗೆ ಅದನ್ನ ಫುಲ್ಲು ನಮಗೆ ಕೊಡ್ರಿ ಅಂತ ಕೇಳ್ತಾ ಇಲ್ಲ. ಅದನ್ನ ತಗೊಂಡು ಇಲ್ಲಿ ಯಾವ್ದಾದ್ರು ಒಂದು ಫ್ಯಾಕ್ಟ್ರಿನೂ ಕಟ್ತಾ ಇಲ್ಲ ಅವರು.
ಅವ್ರೇನ್ ತಗೊಂಡ್ ಹೋಗೋದಿಲ್ಲ.
ಅಲ್ಲ, ಫ್ಯಾಕ್ಟ್ರಿನೂ ಕಟ್ತಾ ಇಲ್ಲ. ಬಂದು ಏನ್ ಸರ್ ಇಲ್ಲಿ ಫ್ಯಾಕ್ಟ್ರಿ ಕಟ್ತಾ ಇದೀರಿ ಅನ್ನೋ ಅದು ಇಲ್ಲ. ಸತ್ತಾರ ನಮ್ಮ ಕುಟುಂಬದಲ್ಲೇ ಯಾರು ಸತ್ತಾಗ ಅಲ್ಲಿ ಹೋಗಿ ಹಾಕಕ್ಕೆ ಇದು ಮಾಡ್ತಾ ಇದಾರೆ.
ಬರಲ್ಲ ಬಿಡ್ರಿ, ಇದು ರಿಸರ್ವ್ ಆಗೈತಿ ಈಗ.
ಏನ್ ಮಾಡಕ್ ಬರಲ್ಲ, ಮತ್ತೆ ಕ್ಯಾನ್ಸಲ್ ಆಗಿ ಮುಗ್ದವ.
ಅಲ್ಲಿ ಮಾಡಲ್ಲ.
ಬರಲ್ಲ, ಅವಕಾಶ ಇಲ್ಲ.
ಮಾಡಕ್ಕೆ ಅವಕಾಶನೂ ಇಲ್ಲ, ಮಾಡೋದು ಇಲ್ಲ.
ಅವರೆಲ್ಲ ಮಾಡ್ತಾರೆ ಬಿಡ.
ನಿಮ್ ಜಮೀನ್ ಯಾರಿಗೂ ಬೇಡಪ್ಪ. ನಿಮ್ ಜಮೀನ್ ಒಂದು ಗುಂಟೆನೂ ಯಾರಿಗೂ ಬೇಡ. ಸರ್ಕಾರಿ ಜಮೀನ್ ಎಂಟೂವರೆ ಎಕರೆ ಐತೆ, ಅದ್ರೊಳಗೆ ಅಷ್ಟೇ ತಗೊಂಡ್ ನಾನು. ಹಾ
ಸರ್, ಈ ಎಂಟು ಎಕರೆ ಯಾರು ಮಾಡ್ತಾ ಇದಾರಲ್ಲ ಸರ್, ಅವ್ರ ಎಲ್ಲಾ ಹೊಲದಾಗೂ ಬಿಡಿಸ್ಬೇಕು ಸರ್.
ನೀವ್ ಹೇಳೋದ್ ಬೇಡ.
ಹಂಗಲ್ಲಮ್ಮ, ಅದು ಸ್ಟೆಪ್ ಬೈ ಸ್ಟೆಪ್ ಅಲ್ಲಿ ಮಾಡ್ತಾರೆ.
ನಾನು ಅದ್ನ
ಆ ತರ ಪರ್ಸೆಂಟೇಜ್.
ಅವ್ರು ಹೇಳ್ತಾರೆ ನಿಮಗೆ ಯಾರು ಸಮಸ್ಯೆ ಮಾಡ್ತಿಲ್ಲ ಸಾಹೇಬ್ರು.
ನಲವತ್ತು ಗುಂಟೆ ಓಟ್ರ ಸೇರಿ ಎರಡೆರಡು ಗುಂಟೆ ಬರ್ಲಿ, ನಲವತ್ತು ಗುಂಟೆ ಮಾಡ್ತಾರೆ.
ಎಲ್ಲರದು ಎಲ್ಲರದು ಎಲ್ಲರದು
ಒಬ್ಬರದು ಹೋಗಲ್ಲಮ್ಮ.
ಆಯ್ತಾ, ಅರ್ಥ ಆಯ್ತಾ?
ಸ್ವಲ್ಪ ಈ ಕಡೆ ಬರ್ರಿ.
ಅಷ್ಟೇ.
ಹಂಗಂತ ಇವ್ರದ್ರಾಗ ಒಂದ್ ಗುಂಟೆ ಇಲ್ಲಿ, ಅವ್ರದ್ರಾಗ ಒಂದ್ ಗುಂಟೆ ಅಲ್ಲಿ, ಹಂಗಲ್ಲ.
ಹಂಗ್ ಬರಲ್ಲಮ್ಮ.
ಒಂದು ಬೌಂಡ್ರಿ ತಗೊಂಡು ನಿಮ್ಮನ್ನ ತಳ್ತಾ ಹೋಗ್ತಾವ ಒಂದ್ ಕಡೆಯಿಂದ ಮಾರ್ಕ್ ಮಾಡಿ, ನೀವು ಹೋಗ್ರಿ ಆ ಕಡೆಗೆ ಹೋಗ್ರಿ ಆ ಕಡೆಗೆ ಹೋಗ್ರಿ ಅಂತೇಳಿ ಮಾಡ್ತಾ ಹೋಗ್ತೀವಿ.
ಜರ್ಕೋಬೇಕು.
ಜರ್ಕಬೇಕು ಅವಾಗ.
ಆ ಥರ.
ಹಾಳೆದಾವು, ತಗ್ಗೈತಿ, ಎತ್ತರ ಐತಿ, ಹಾಂ ಅದೆಲ್ಲ.
ಅವು ಕಾರಣ ಹೇಳಂಗಿಲ್ಲ, ಸುಮ್ಮನೆ ಜರ್ಕಂತ ಹೋಗ್ತಾ ಇರ್ಬೇಕು.
ನಿಮ್ದು ಏನು ಹೇಳ್ತೀರಿ, ಒಂದ್ ಎಕರೆ ಒಂದ್ ಎಕರೆ ಒಬ್ಬ ಒಂದಾದ್ಮೇಲೆ ಎರಡು ಎಕರೆ ಬಂತ ಎರಡು ಎಕರೆ ಒಬ್ಬರಿಗೆ ಈ ಥರ ಬರ್ತೈತೆ. ಲಾಸ್ಟ್ ಉಳಿತಲ್ಲ ಒಂದ್ ಕಡೆ ಮಾಡ್ಕೊಂತ ಮಾಡ್ಕೊಳ್ಬೇಕಾಗುತ್ತೆ ಆ ಥರ.
ನೀವು ನೀವು ಓದೋದಂಗೆ ಲೆವೆಲ್ ಮಾಡ್ಕೊಂಡು
ಲೆವೆಲ್ ಮಾಡ್ಕೊಂಡು.
ಹಾ, ಅಷ್ಟು ಮಾಡ್ತೀವಿ. ಎಲ್ಲ ನಿಮಗೋಸ್ಕರ ಸರ್.
ಆಮೇಲೆ ಕಾಯಿ ಆಗ್ತದೆ.
ಅವ್ರು ಕಾಯಿ ಆಗ್ತಲ್ಲ.
ಹಲೋ, ಹೇಳ.
ಕಾನೂನು ಪ್ರಕಾರ
ಬೌಂಡ್ರಿ ಫಿಕ್ಸ್ ಆಗುತ್ತೆ, ನೀವು ಖಾತೆದಾಗ
ಇಲ್ಲಿ ಚಿಕ್ಕನಹಳ್ಳಿ ಮಲ್ನಾಗ ಇದ್ದ, ಬರ್ತೀನಿ ಸಂಜೆ ನೋಡಿ.
ಎಷ್ಟು ಹೊಡೆದಾಟ, ಕೇಸು ಎದುರು ಎದುರು ಕೇಸು ಎಷ್ಟು.
ಅಲ್ಲ, ಹೋದ್ ಸರಿ ಇವರೇ ಹೆಣ ಇಟ್ಕೊಂಡ್ ಗ್ರಾಮ ಪಂಚಾಯತ್ ಹೋರಾಟ ಮಾಡಿದಾರಲ್ಲ.
ಸರ್, ಅವ್ರು ಸರ್ ಬೇರೆ ಊರಿಂದ ಇಲ್ಲಿ ಹೊಸೂರಿಗೆ ಬಂದಾರ ಸರ್. ಅವ್ರು ಹೊಲ ಮನೆ ಎಲ್ಲ ಐತೆ ಸರ್ ಅವ್ರ ಮನೆ ಊರ ಊರಾಗೆ. ಅವ್ರು ಅಲ್ಲಿ ಅಲ್ಲಿಂದ ಬಂದ್ ಇಲ್ಲಿ ಅದಾರ ಸರ್. ಅವ್ರಿಗೆಲ್ಲ ಹೊಲ ಕೊಡ್ಬೇಕಂತ ಸರ್ ನಾವು ಹೆಣ ಹಾಕಕ್ಕೆ.
ಅವ್ರು ಯಾವ ಊರವ್ರು?
ಅವ್ರು ಬೇರೆ ಊರವ್ರು ಸರ್.
ಬೇರೆ ಊರು ಅಂದ್ರೆ ಯಾವ್ದು?
ಬೇರೆ ಬೇರೆ ಊರಿಂದ ಇಲ್ಲಿ ಬಂದ್ ಸೇರ್ಕೊಂಡಾರ ಸರ್ ಹೊಸೂರಾಗೆ.
ನಿಮ್ಮ ಊರಾಗ ವಾಸ ಅದಾರ.
ಹೆಣ್ಣು ಕೊಟ್ಟು ಅವ್ರಿಗೆ ಹೊಲ ಕೊಟ್ಟು ಎಲೆಕ್ಷನ್ಗೋಸ್ಕರ ಮಾಡಿಸ್ಕೊಂಡಾರ ಅವ್ರು.
ಭಾರತೀಯ
ಬೇರೆ ಊರವ್ರು ಬಹಳ ಜನ ಬಂದು ಎಲ್ಲದೂ ಹಾಳು ಮಾಡ್ತಾರೆ. ಅವ್ರಿಗೆ ಹೆಣ್ಣು ಕೊಟ್ಟು ಕೊಟ್ಟು ಇಲ್ಲ ಮನೆ ಅಳಿಯ ಮಾಡ್ಕೊಂಡು ಇಲ್ಲಿ ಇಟ್ಕೊಂಡಾರ. ಅವ್ರು ಸತ್ ಮೇಲೆ ಅವ್ರು ಹೊಲ ಮನೆ ಅಲ್ಲೇ ಐತೆ ಅವ್ರ ಊರಾಗೆ. ಅವ್ರು ಇಲ್ಲಿ ಊರಾಗ ಇಲ್ಲಿ ಹೆಣ ಹಾಕಾಕೆ ಇಲ್ಲಿ ಎಲೆಕ್ಷನ್ಗೋಸ್ಕರ ಇಲ್ಲಿ ಮಾಡಿಸ್ಕೊಂಡಾರ.
ಆಧಾರ್ ಕಾರ್ಡ್ ಎಲ್ಲದವು? ಎಲ್ಲ ಮಾಡ್ಕೊಳಕ್ ಬರಲ್ಲ.
ಮತ್ತ್ ಇಲ್ಲಿ ಮಾಡ್ಕೊಂಡ್.
ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತಿ ಒ ಎಚ್ ರಾಘವೇಂದ್ರ, ರಾಜಸ್ವ ನಿರೀಕ್ಷಕ ರಮೇಶ್, ಪಿಡಿಒ ಕರಿಯಪ್ಪ, ಕಾರ್ಯದರ್ಶಿ ರಾಜಪ್ಪ, ಬನ್ನಿಕೋಡ್ ಸರ್ವೆ ರಮೇಶ್, ಗ್ರಾಮ ಆಡಳಿತಾಧಿಕಾರಿ ಅನ್ನಪೂರ್ಣ, ಅನಿತಾ, ಪ್ರಶಾಂತ್, ಪೊಲೀಸ್ ಪೇದೆ ರಾಜು, ಗ್ರಾಮ ಪಂಚಾಯತಿ ಸಿಬ್ಬಂದಿ, ಸಾಸ್ವೆಹಳ್ಳಿ ಹೋಬಳಿ ವ್ಯಾಪ್ತಿಯ ಗ್ರಾಮ ಸಹಾಯಕರು ಉಪಸ್ಥಿತರಿದ್ದರು.